ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರಗಳು. ಇದೊಂದು ಗೀಗಿ ಶೈಲಿ, ಉತ್ತರ ಕರ್ನಾಟಕದ ಗೀಗಿ ಪದಗಳು ಅಂತ ಹಾಡ್ತಾರೆ. ಆ ಶೈಲಿಯಲ್ಲಿ ಒಂದು ಹಾಡು ಬರೆದಿದ್ದೆ ನಾನು ಅಂಬೇಡ್ಕರ್ ಅವರ ಜೀವನ ಕುರಿತು. ಬಹಳ ಒಂದು ಮೂವತ್ತು ವರ್ಷ ಆಗಿರಬೇಕು ಈ ಹಾಡನ್ನು ಹಾಡಿ. ಈ ಹಾಡನ್ನು ನಿಮ್ಮ ಮುಂದೆ ಹಾಡ್ತೀನಿ, ದಯಮಾಡಿ ಕೇಳಬೇಕಾಗಿ ವಿನಂತಿ. ಜೊತೆಗೆ ಇದೇ ಹದಿನಾಲ್ಕನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಹುಟ್ಟಿದ ದಿನ ಬರ್ತಾ ಇದೆ. ಆ ಸವಿ ನೆನಪಿಗಾಗಿ ಈ ಪದ ನೆನೆಸ್ಕೊಂಡು ಹಾಡ್ತಾ ಇದ್ದೀನಿ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ತಾಯಿ ಭೀಮಾಬಾಯಿ ತಂದೆ ರಾಮ್ಜಿ ಇವರ ಪುಣ್ಯ ಗರ್ಭದಲ್ಲಿ ಜನಿಸಿದ ಮಹಾತ್ಮನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ಆ ಬಾಲ್ಯದ ಜೀವನದಲ್ಲಿ ಓದುವಂತ ಕಾಲದಲ್ಲಿ ಜ್ಞಾನವನ್ನು ಗಳಿಸಿ ನೀವು ಕೀರ್ತಿ ತಂದವರೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ತುಳಿತಾದ ನೋವನ್ನು ಉಂಡು ಜ್ಞಾನವನ್ನು ಗಳಿಸಿತು ನೀವು. ಜ್ಞಾನದಲ್ಲಿ ಮೊದಲಿಗರಾಗಿ ಗಾಯಕ್ವಾಡ ಮಹಾರಾಜರ ಗಾಯಕ್ವಾಡ ಮಹಾರಾಜರ ಪ್ರೀತಿ ಗೆದ್ದವನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ದೇಶ ವಿದೇಶಗಳಲ್ಲಿ ಜ್ಞಾನ ಭಂಡಾರವ ಗಳಿಸಿ ತಾಯಿ ನಾಡಿಗೆ ಮರಳಿ ತಾಯಿ ನಾಡಿಗೆ ಮರಳಿ ಕಾಯ್ದೆ ಮಂತ್ರಿಯಾದವನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ನೊಂದವರ ಬದುಕು ಕಂಡು ತುಳಿಯುವ ನೀಚರ ಕಂಡು ಒಳ ಒಳಗೆ ಕೊರಗಿ ಕೊರಗಿ ಕಣ್ಣಲ್ಲಿ ಕಿಡಿ ಕಾರಿದವನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾವು ಕೊಂಡಾಡುವೆನಯ್ಯ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರೇ, ದಲಿತರ ಏಳ್ಗೆಗಾಗಿ ಗಾಢವಾದ ಚಿಂತನೆಗೈದು ಸಂವಿಧಾನ ಪುಟಗಳಲ್ಲಿ ಸ್ವಾಭಿಮಾನ ಹುಟ್ಟಾಕಿದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ. ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ, ಕೊಂಡಾಡುವೆನಯ್ಯ. ದುರ್ಬಲರ ಏಳ್ಗೆಗಾಗಿ, ದುರ್ಬಲರ ಏಳ್ಗೆಗಾಗಿ ಮಂತ್ರಿ ಪದವಿಯ ತೊರೆದು ಆ ಜಾತಿಗಳನ್ನು ಹೂತು ಬಿಡಲು ಸಮರವನ್ನೇ ಸಾರಿದವನೇ, ಸಮರವನ್ನೇ ಸಾರಿದವನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ, ಕೊಂಡಾಡುವೆನಯ್ಯ. ಜಾತಿ ಮಲವ ತಲೆಗೆ ತುಂಬಿ ನೀತಿಗೆಟ್ಟ ಶಿಷ್ಟರಲ್ಲಿ ಸಮಾನತೆಯ ಬೀಜವ ಬಿತ್ತಿ ಯುಗದ ಪದವ ಹಾಡಿದವನೇ, ಯುಗದ ಪದವ ಹಾಡಿದವನೇ. ಪ್ರೀತಿ ಇಲ್ಲದ ಧರ್ಮದಲ್ಲಿ ನಂಬಿಕೆಯ ಕಳೆದುಕೊಂಡು, ಪ್ರೀತಿಯ ಇಲ್ಲದ ಧರ್ಮದಲ್ಲಿ ನಂಬಿಕೆಯ ಕಳೆದುಕೊಂಡು ಶಾಂತಿ ಬುದ್ಧರ ತತ್ವ, ಶಾಂತಿ ಬುದ್ಧರ ತತ್ವ ಪಾಲಿಸಿದವನೇ ವಿಶ್ವಬಂಧು ಜ್ಞಾನಿ ಅಂಬೇಡ್ಕರನೇ. ವಸತಿಯೊಳು ಬಾನಂದೂರನ ಎದೆಲೀಸದ ನಿಂತವನೇ, ಆ ವಸತಿಯೊಳು ಬಾನಂದೂರನ ಎದಲೀಸದ ನಿಂತವನೇ, ಕ್ರಾಂತಿಯ ಪದವ ಬರೆಸಿ ಆಡಿಸುವವನೇ, ಕ್ರಾಂತಿಯ ಪದವ ಬರೆದು ಆಡಿಸುವವನೇ. ವಿಶ್ವಬಂಧು ಜ್ಞಾನಿ ಅಂಬೇಡ್ಕರರೇ, ನಿಮ್ಮ ಸ್ಮರಣೆಯನ್ನು ಮಾಡಿ ನಾನು ಕೊಂಡಾಡುವೆನಯ್ಯ, ಕೊಂಡಾಡುವೆನಯ್ಯ.